ದೇವಸ್ಥಾನ
ವಿಡಿಯೋ ವಿಡಿಯೋ ಯೂಟ್ಯೂಬ್ಗೆ ಅಪ್ಲೋಡ್ ಮಾಡೋಕ್ಕೆ
ಮಾಡಂಗಿಲ್ಲ, ಕೊಡೋದಿಲ್ಲ.
ಏನು
ಅದರದೇ ಇದು ಪ್ರಪಂಚ ರಾಜ್ಯ
ಕಿಂಗ ಎಲ್ಲದಕ್ಕೂ
ನಮಸ್ಕಾರ ಕಾರಣ ನಾನಲ್ಲ. ಏನ್ ಮಾಡ್ತೀಯ ಗುರು, ಕಾಯಕವೇ ಕೈಲಾಸ.
ಕಾಯಕವೇ.
ಕೈಲಾಸ.
ನಾನು ಕನ್ನಡಿಗ, ಕನ್ನಡದ ಕಾವಲಿಗ.
So hello guys, welcome back to my YouTube channel. ನಾನು ನಿಮ್ಮ ಪ್ರೀತಿಯ ajjudurgadahudga. Okay, ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಕಾಳಹಸ್ತೇಶ್ವರ ದೇವಸ್ಥಾನ. ಈ ದೇವಸ್ಥಾನ ಬಂದ್ಬಿಟ್ಟು ನಮ್ಮ ಚಿತ್ರದುರ್ಗದಿಂದ ಐದು ಕಿಲೋಮೀಟರ್ ದೂರ ಇದೆ. ಮದಕರಿಪುರ ಎಂಬ ಗ್ರಾಮದ ಬಳಿ ಇರುವ ಈ ದೇವಸ್ಥಾನವು ಈಶ್ವರನ ದೇವಸ್ಥಾನವಾಗಿದ್ದು ತುಂಬಾ ಶಕ್ತಿಯುತವಾದಂತಹ ದೇವಸ್ಥಾನ ಇದಾಗಿದೆ. ಈ ದೇವಸ್ಥಾನವು ಸುಮಾರು ಎಂಟುನೂರು ವರ್ಷಗಳ ಪುರಾತನ ದೇವಸ್ಥಾನ ಇದಾಗಿದೆ. ಇಲ್ಲಿರೋ ಶಿಲಾಶಾಸನಗಳನ್ನು ನೋಡಿದ್ರೆ ಈ ದೇವಸ್ಥಾನವು ಹೊಯ್ಸಳರ ಕಾಲದಲ್ಲಿ ಸ್ಥಾಪಿತಗೊಂಡಂತ ದೇವಸ್ಥಾನ ಅಂತ ಹೇಳ್ಬಹುದು. ಇಲ್ಲಿ ಹೊಯ್ಸಳರ ಕಾಲದಲ್ಲಿ ತುಂಬಾ ಚಿಕ್ಕದಾಗಿ ನಿರ್ಮಿತಗೊಂಡಂತಹ ದೇವಸ್ಥಾನ. ಭಕ್ತರು ಯಥೇಚ್ಛವಾಗಿ ಈ ದೇವಸ್ಥಾನ ಬಂದೋಗೋ ಕಾರಣ ಇಲ್ಲಿನ ಗ್ರಾಮಸ್ಥರು ಈ ದೇವಸ್ಥಾನವನ್ನ ಅಭಿವೃದ್ಧಿ ಮಾಡ್ತಾ ಇದ್ದಾರೆ. ಇಷ್ಟೊಂದು ಬಿಸಿಲಿದೆ ನಮ್ಮ ಚಿತ್ರದುರ್ಗದಲ್ಲಿ, ತುಂಬಾ ಬಿಸಿಲು ಬೇಸಿಗೆ ಕಾಲದಲ್ಲಿ. ಈ ಜಾಗಕ್ಕೆ ಬಂದ್ಬಿಟ್ರೆ ತುಂಬಾ ತಂಪಾಗಿರುತ್ತೆ. ನಾವೀಗ ಕುತ್ಕೊಂಡು ನೋಡ್ತಾ ಇದೀವಿ, ತುಂಬಾ ತಂಪಾಗಿದೆ.
ಇದೇ ರೀತಿ ಈ ಊರಿನ ಗ್ರಾಮಸ್ಥರು ಈ ದೇವಸ್ಥಾನವನ್ನು ಅಭಿವೃದ್ಧಿ ಮಾಡ್ಕೊಂತ ಹೋದ್ರೆ ನಮ್ಮ ಚಿತ್ರದುರ್ಗದಲ್ಲಿ ಈ ಜಾಗವು ಒಂದು ಪ್ರವಾಸಿಗರ ತಾಣ ಆಗೋದ್ರಲ್ಲಿ ಡೌಟೇ ಇಲ್ಲ. ಹಾಗೆ ಪ್ರತಿ ಸೋಮವಾರ ಈ ಜಾಗದಲ್ಲಿ ಅನ್ನದಾಸೋಹ ನಡೆಯುತ್ತೆ. ಯಾರು ಈ ವಿಡಿಯೋ ನೋಡ್ತಾ ಇದ್ದೀರಾ, ನಮ್ಮ ದುರ್ಗದವರಾಗಿರ್ಲಿ ಇಲ್ಲ ಅಕ್ಕಪಕ್ಕದ ಹಳ್ಳಿಯವರಾಗಿರ್ಲಿ, ಈ ಜಾಗಕ್ಕೆ ಒಂದ್ಸರಿ ಬಂದೋಗಿ. ತುಂಬಾ ಶಕ್ತಿಯುತವಾದಂತಹ ದೇವಸ್ಥಾನ ಇದು. ಇದಿಷ್ಟು ಶ್ರೀ ಕಾಳಹಸ್ತೇಶ್ವರ ದೇವಸ್ಥಾನ ಆಗಿದ್ದು, ನಮ್ಮ ಮುಂದಿನ ಪ್ರಯಾಣ ಇದೇ ದೇವಸ್ಥಾನ ಪಕ್ಕದಲ್ಲಿರುವ, ಅಂದ್ರೆ ಎರಡು ಕಿಲೋಮೀಟರ್ ದೂರದಲ್ಲಿರುವಂತಹ ಶ್ರೀ ರಾಜರಾಜೇಶ್ವರಿ ಅಮ್ಮನವರ ದೇವಸ್ಥಾನ ಹೋಗೋಣ. ಅಲ್ಲಿ ಏನಿದೆ ತಿಳ್ಕೊಳ್ಳೋಣ. ಅದು ಇತ್ತೀಚೆಗೆ ಆದಂತಹ ದೇವಸ್ಥಾನ, ಅದ್ರ ಬಗ್ಗೆ ತಿಳ್ಕೊಳ್ಳೋಣ ಬನ್ನಿ. ಬಾರ, ಭಾಳ ದಿವಸದ ಮೇಲೆ ಸಿಕ್ಬಿಟ್ಟು ನಮ್ಮ ಫ್ರೆಂಡ್. ಅಜ್ಜನ್ ಪಕ್ಕ ಬರ್ಬೇಡ, ಸೈಡಿಗೆ ಬರ್ಲಿ.
ಏನಿಲ್ಲಪ್ಪ.
ನಮ್ಮ S L C friend Suni ಅಂತ. ಆಯ್ತು ಬಿಡು, ನನ್ನ ಚಾನಲ್ಗೊಂದು ಹಿಂಗನ್ನ ಕೈ ಹೋದ್ರೆ ಹೋಗ್ಲಿ, ಅವ್ನು ಬಾಯಿ ಬಿಡಲ್ಲ, ಅವ್ನು ಮಾತಾಡಲ್ಲ ಅವನು.
ಯಾರ? ಹಾಂ ಸರ್.
ಓಕೆ, ಬಾ ಸ್ಟ್ರಿಕ್ಟ್ ಮಾಡ್ಬಿಟ್ಟವ್ರಂತೆ. ನೋಡೋಣ, ಕೇಳೋಣ. ಒಂದ್ ಜನ ಹೋಗ್ತಾ ಇದ್ದಾರೆ, ಕೇಳೋಣನೇನ? ಒಂದೇ ಒಂದು ವಿಡಿಯೋ ಮಾಡ್ಕೊಂತೀನಿ ಅಂತ.
ದೇವಸ್ಥಾನದ ಬಗ್ಗೆ
ದೇವಸ್ಥಾನದ ಬಗ್ಗೆ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡೋಕ್ಕೆ ಅಂತಂದು ಹೇಳ್ತೀನಿ. ಅಲ್ಲಿ ವಜ್ಜ ಆ ದೇವಸ್ಥಾನದ ಓನರು ಇಲ್ಲ ಮ್ಯಾನೇಜರು ಗೊತ್ತಿಲ್ಲ. ಹ್ಮ್ ನಿಲ್ಸ್ ಆಯ್ತಾ? ದೇವಸ್ಥಾನ ವಿಡಿಯೋ ಮಾಡ್ಕೋಬೋದಾ?
ಹಾಂ, ದೇವಸ್ಥಾನ
ದೇವಸ್ಥಾನ ವಿಡಿಯೋ ಮಾಡ್ಕೋಬೋದಾ? ವಿಡಿಯೋ ವಿಡಿಯೋ ಯೂಟ್ಯೂಬಿಗೆ ಯೂಟ್ಯೂಬ್ ಯೂಟ್ಯೂಬ್ಗೆ ಯೂಟ್ಯೂಬ್ಗೆ
ಮಾಡೋಂಗಿಲ್ಲ. ಹಾಂ,
ಯೂಟ್ಯೂಬ್ ಅಪ್ಲೈ ಅಪ್ಲೋಡ್ ಮಾಡೋಕ್ಕೆ ನ್ಯೂಸಲ್ಲಿ.
ಅಪ್ಲೋಡ್ ಮಾಡೋಕ್ಕೆ ಯೂಟ್ಯೂಬ್ಗೆ ಅಪ್ಲೋಡ್ ಮಾಡೋಕ್ಕೆ
ಕೊಡೋದಿಲ್ಲ.
ಏನು ಏನೋ ರೀಸನ್ ಇದೆಯಾ?
ನಮ್ಮದೇ ದೇವಸ್ಥಾನ, ಮತ್ತೇನು ಕೇಳೋದು ಬೇಡ, ಯಾರೂ ಕೊಡೋದಿಲ್ಲ.
ಜಸ್ಟ್ ವೀಡಿಯೋ ಮಾಡೋಕ್ಕೂ ಬಿಡೋದಿಲ್ವಾ?
ಇಲ್ಲ, ವೀಡಿಯೋ ಕಾಲ್ ಫೋಟೋ ಮಾಡೋಕೆ ಏನು ಮಾಡೋದಿಲ್ಲ, ಬಿಡೋಲ್ಲ.
ಹೊರಗಿಂದ
ಹೊರಗಿಂದನೂ ಇಲ್ಲ. ಇನ್ನು ಗೇಟ್ ಗೇಟ್ನ ಹೊರಗೆ ಏನಿದ್ರು ಗೇಟ್ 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 ಮೇಲೆ ಗೇಟ್ನ ಒಳಗಿಂದ ಹೊರಗಿಂದ ಏನು ಕಾಣೋದಿಲ್ಲ, ಅಲ್ಲಿ ಕೊಡೋದಿಲ್ಲ.
ಗೇಟಿಂದ ಹೊರಗೆ ಮಾಡ್ಕೋಬೋದು. ಓಕೆ, ನೀವೇ ಕೇಳಿದ್ರಲ್ಲ ಫ್ರೆಂಡ್ಸ್, ಒಳಗಡೆ ಬಿಡಲ್ವಂತೆ ಯಾವುದೇ ಕಾರಣಕ್ಕೂ ಕ್ಯಾಮ್ರಾ ವೀಡಿಯೋ ಅಲೋ ಇಲ್ಲ ಅಂತ ಹೇಳ್ತಿದ್ದಾರೆ. ತುಂಬ ಸ್ಟ್ರಿಕ್ಟಲ್ಲಿ ಹೇಳ್ಬಿಟ್ರು ಯಜಮಾನ್ರು. ಸ್ವಲ್ಪ ಡಿಸಪಾಯಿಂಟ್ ಆಯಿತು. ಅಲ್ಲಿಂದ ಬಂದ್ವಿ ನಿಮಗೆ ತೋರಿಸೋಣ ಅಂತಂದೇಳಿ. ಬಟ್ ಅಡ್ರೆಸ್ ಹೇಳ್ಬಿಡ್ತೀನಿ. ಚಿತ್ರದುರ್ಗದಿಂದ ಗೋನೂರು ರೋಡಲ್ಲಿ ಬಂದುಬಿಟ್ಟು ನಿಮಗೆ ಮುತ್ತೈನಟ್ಟಿ ಅಂತ ಒಂದು ಹಳ್ಳಿ ಬರುತ್ತೆ. ಆ ಊರೊಳಗೆ ಬಂದರೆ ಆಲ್ರೆಡಿ ದೇವಸ್ಥಾನ ಕಾಣಿಸುತ್ತೆ ನಿಮಗೆ. ಬಂದ್ಬಿಟ್ಟು ನೋಡ್ಕೊಂಡು ಹೋಗ್ಬೋದು, ಬಟ್ ವೀಡಿಯೋ ಎಲ್ಲ ಮಾಡೋಕ್ಕೆ ಬಿಡಲ್ಲ. ಬನ್ನಿ, ಚೆನ್ನಾಗಿದೆ, ನೋಡ್ಕೊಂಡು ಹೋಗಿ.
ಓಕೆ, ಇದು ಇವತ್ತಿನ ವಿಡಿಯೋ ಆಗಿದ್ದು. ಎಲ್ಲರೂ ವಿಡಿಯೋನ ಇಷ್ಟಪಟ್ಟಿದ್ರ ಅಂತ ಅನ್ಕೊತೀನಿ. ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ. ನಮ್ಮ ದುರ್ಗದಲ್ಲಿರುವಂಥ ಪ್ಲೇಸಸ್ಗಳು ರೆಗ್ಯುಲರಾಗಿ ನಾನು ಏನು ಹೇಳ್ತೀನೋ, ನಮ್ಮ ದುರ್ಗದಲ್ಲಿರುವಂಥ ಪ್ಲೇಸಸ್ಗಳು ಎಲ್ಲರಿಗೂ ಗೊತ್ತಾಗಲಿ, ಎಲ್ಲರೂ ಚೆನ್ನಾಗಿ ಇಷ್ಟಪಡಲಿ ನಮ್ಮ ದುರ್ಗನ ಅಂತಂದು ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ. ನನ್ನ ಜೊತೆಗೆ ಇದ್ದಿದ್ದು ನನ್ನ ಫ್ರೆಂಡ್, ನೋಡಿರ್ತೀರ ಶಾರ್ಟ್ಸಲ್ಲೆಲ್ಲ, ಕಾಮಿಡಿ ಕಂಟೆಂಟರು. Thank you, bye.